ಹಿರಿಯರು ಹಾಗೂ ಸಹೋದರ ಆಗ್ತಕ್ಕಂಥ ಅಶೋಕನ ಮುಗ್ನವರು ತಮ್ಮ ಆ, ಎರಡು ಮಾತಲ್ಲಿ ಮುಗಿಸ್ತಾ ಇದ್ದಾರೆ, ಕೇಳೋಣ.
ರಾಜಾಧಿರಾಜ ಸದ್ಗುರುನಾಥ ಶ್ರೀ ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ ಜೈ. ರಾಜಾಧಿರಾಜ ಸದ್ಗುರುನಾಥ ಶ್ರೀ ದುಂಡೇಶ್ವರ ಮಹಾರಾಜ್ ಕಿ ಜೈ. ಸರ್ವ ಸಾಧು ಸಂತ ಮಹಾರಾಜ್ ಕಿ ಜೈ. ಶ್ರೀ ಗುರುದೇವ ದತ್ತ ದತ್ತ ಅವಧೂತ್. ಪರಮ ಪೂಜ್ಯ ಶ್ರೀ ಸಿದ್ಧಲಿಂಗೇಶ್ವರ ಮಹಾಸ್ವಾಮಿಗಳ ಕಮರಿಮಠ ನಂದೇಶ್ವರದ ಈ ಸಿದ್ಧಲಿಂಗೇಶ್ವರ ಮಹಾಸ್ವಾಮೀಜಿಯವರ ಜನ್ಮ ಜಯಂತಿಯ ಕಾರ್ಯಕ್ರಮ ಪ್ರಯುಕ್ತ ಈ ಒಂದು ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿದಂಥ ನಮ್ಮ ನಿಮ್ಮೆಲ್ಲರ ಆರಾಧ್ಯ ಗುರುಗಳಾದಂಥ ಪರಮ ಪೂಜ್ಯ ಶ್ರೋತ್ರಿಯ ಶ್ರೀ ದುಂಡೇಶ್ವರ ಅಪ್ಪಾಜಿಯವರ ಚರಣಾರವಿಂದದಲ್ಲಿ ವಂದಿಸುತ್ತಾ, ಇಲ್ಲಿ ಈ ಕಾರ್ಯಕ್ರಮದ ನಿಮಿತ್ತ ಆಗಮಿಸಿದಂಥ ಸಕಲ ವೈದ್ಯರಲ್ಲಿ ಹಾಗೂ ಪೂಜ್ಯರಲ್ಲಿ ಹಾಗೂ ಅತಿಥಿ ಮಹೋದಯರಲ್ಲಿ, ತಾಯಿ ತಂದೆಯರಲ್ಲಿ, ಸಹೋದರ ಸಹೋದರಿಯರಲ್ಲಿ ವಂದಿಸುತ್ತಾ, ನಾನೇನಟ್ಟ ಜ್ಞಾನಿನೂ ಅಲ್ಲ, ಆಮೇಲೆ ಪ್ರವಚನಕಾರನೂ ಅಲ್ಲ, ಓದಿದಂಥವನೂ ಅಲ್ಲ. ನಾನು ಒಂದು ಹತ್ತನೇ ಸಾಲಿ ಹತ್ತನೇ ಸಾಲಿ ಕಲ್ತವ. ಆದರೂ ಅಪ್ಪ ಅವರ ಅಪ್ಪಾಜಿಯವರು ಒಂದು ಆಜ್ಞೆ ಮೇರೆಗೆ ತಮ್ಮ ಮುಂದೆ ಎರಡು ಶಬ್ದ ಹಂಚ್ಕೋಬೇಕಂತ ನಿಂತೀನಿ. ಇವತ್ತಿನ ವಿಷಯ ಅಪ್ಪಾಜಿಯವರು ಕೊಟ್ಟಿದ್ರು, ತಾಯಿ ಮತ್ತು ಮಗುವಿನ ಸಂಬಂಧ. ಆ ವಿಷಯವಾಗಿ ನಮ್ಮ ವೈದ್ಯರು ಅನೇಕ ತಮ್ಮ ವೈಜ್ಞಾನಿಕವಾದ ವಿಷಯಗಳನ್ನು ಹೇಳಿದರು. ತಮ್ಮ ಮುಂದೆ ನಾನು ಈ ಜವಾರಿ ನಮ್ಮ ಗೌಟಿ ಹಳ್ಳಿ ಗ್ರಾಮೀಣ ಭಾಷೆಯೊಳಗ ಒಂದ ಒಂದ ನೆನಪು ಮಾಡ್ಲಾಕ್ ಬಳಸ್ತೀನಿ. ಏನಪ್ಪಾ ಅಂತಂದ್ರೆ, ತಾಯಿ ಗರ್ಭವತಿ ಆದಾಗ ಅವಳಿಗೆ ಸೀಮಂತ ಕಾರ್ಯಕ್ರಮ ಅಥವಾ ಕುಬ್ಸ ಮಾಡೋ ಕಾರ್ಯಕ್ರಮ ಅಂತ ಇಟ್ಟಿರ್ತಾರೆ. ಆ ಕುಬ್ಸ ಮಾಡುವಂತ ಕಾರ್ಯಕ್ರಮಕ್ಕ ಆ ತಾಯಿಗೆ ಈಗ ಗರ್ಭವತಿ ಇದ್ದಂತ ಹೆಣ್ಮಗಳಿಗೆ ಅದು ನಿಮ್ಗೆ ಗೊತ್ತದ, ಸಜ್ಜಕದ ಹೋಳಿಗೆ ಸಿಹಿ ಸಿಹಿ ಪದಾರ್ಥ ಕೊಡ್ತಿರ್ತಾರೆ. ಅದು ನಮ್ಮ ಗ್ರಾಮೀಣ ಭಾಷೆದೊಳಗೆ ಇದ್ರೊಳಗೆ ಅದ ರೀ, ತಮ್ಗೆ ಗೊತ್ತಿರ್ಬೇಕು. ಯಾಕಂದ್ರೆ ನಾಳೆ ಹುಟ್ಟುವಂತ ಮಗು ಅವನ ವಿಚಾರಗಳ ಆ ಸಿಹಿ ವಸ್ತು ಏನ್ ತಾಯಿ ತಿಂದಿರ್ತಾಳ ಆ ಮಗುನು ತಿಂದು ಅಂದ್ರೆ ಅವನ ಭಾವನೆಗಳನ್ನು ಸಿಹಿಮಯವಾಗಲಿ, ಅಂದ್ರೆ ಯಾವುದೋ ಒಂದು ಕಹಿ ತರ ಭಾವನೆ ಆ ಮಗುವಿನಲ್ಲಿ ಬರಬಾರದು ಅನ್ನುವಂತಹ ಸಂಸ್ಕೃತಿ ನಮ್ಮಲ್ಲಿ ಮೊದಲಿನಿಂದಲೂ ಇತ್ತು. ಈಗ ಏನಾಯ್ತು ಅಂದ್ರೆ ಒಂದ ಚೇಂಜ್ ಆಗೈತಿ. ನಮ್ದೆಲ್ಲ ಬರೀ ಲಾಟ್ರಿ ಡಾಕ್ಟರ್ ಸಾಹೇಬ್ರು ಹೊಂಟೈತಿ. ಯಾಕಂದ್ರೆ ತಾಯಿ ಗರ್ಭವತಿ ಆದ್ಲಂದ್ರೆ ಈಗ ಮೆಡಿಸನ್ದಿಂದ ಮಗುನೂ ಬೆಳೆಯಾಗ್ತೈತಿ, ತಾವು ಗೊತ್ತಿರ್ಬೇಕು.
ಆ ತಾಯಿ ನಿತ್ತಂದ್ರೆ ಮೆಡಿಸನ್ ಚಾಲು. ಹಿಂಗಾಗಿ ಹುಟ್ರನು ಮತ್ ಗುಳಿಗೆನ ತೊಳೆದು ಹಿಂಗಾಗಿ ಆ ಇದಾಗ್ತೈತಿ. ಅದಕ್ಕೆ ಇದನ್ನ ತಿದ್ದುಪಡಿ ಅಂದ್ರೆ ಇದನ್ನ ನಾವು ಸುಧಾರಣೆ ಮಾಡ ಮಾಡ್ಬೇಕಾದ್ರೆ ಪೂಜ್ಯರಂತ ಈ ಒಂದು ಮಠದಂತ ಈ ಒಂದು ಆಶ್ರಯದಲ್ಲಿ ನಾವು ಇದನ್ನ ಬಂದ್ರೆ ಸುಧಾರಣೆ ಆಗ್ತೈತಿ. ಈಗ ಇದೇ ಹೇಳ್ರಲ್ಲ ನಮ್ಮ ಡಾಕ್ಟ್ರುಗಳು, ತಾಯಿ ತಂದೆ ಬಂಧು ಬಳಗ ನಮ್ಮ ಡಾ ಅಜರ್ ಅದಾರ ಅಂತ ಹೇಳಿ, ಅದು ಅಷ್ಟ ಸತ್ಯೈತಿ. ಯಾಕೆ ಸತ್ಯೈತಿ ಅಂದ್ರೆ ಈ ಮಠದಲ್ಲಿ ಅನೇಕ ಮಕ್ಕಳು ಈಗ ಸ್ಕೂಲ್ ಕಲಿತಾರ, ಆಮೇಲೆ ಬರುವಂತ ಅತಿಥಿ ಮೈದುಗಳು ಯಾವ ಥರ ಸತ್ಕಾರ ಮಾಡ್ಬೇಕು ಅಥವಾ ಯಾವ ಥರ ಅವ್ರ ಕಡೆ ನಡ್ಕೋಬೇಕು ಅನ್ನುವಂಥ ಒಂದು ಸಂಸ್ಕಾರ ಕಲಿಸ್ತಾರೆ. ಈಗ ನಾ ಅನೇಕ ಸಲ ಮಠಕ್ಕೆ ಬರ್ತಿರ್ತೀನಿ, ಸಣ್ಣ ಚಿಕ್ಕ ಚಿಕ್ಕ ಮಕ್ಕಳು ಮಹೋದಯ ಪ್ರಣಾಮ ಅಂತು, ಮಹೋದಯ ಪ್ರಣಾಮ ಅಂತು ಚಿಕ್ಕ ಚಿಕ್ಕ ಮಕ್ಕಳು ಹೇಳ್ತಾರೆ. ಇದು ನಮ್ಮ ಮನ್ಯಾಗ ಹೇ ಬಾಂದ ನೋಡೋ ಹೋದ ನೋಡೋ ನಾವು ನಮ್ಮಲ್ಲಿ ಸಂಸ್ಕಾರ ಹಿಂಗಿರ್ತೈತಿ. ಅದಕ್ಕೆ ಪರಮ ಪೂಜ್ಯರು ಈ ಒಂದು ಆ ತಾಯಿ ಕಲಿಸುವಂತ ಸಂಸ್ಕಾರಗಳನ್ನ ಆ ತಮ್ಮ ಮಠದಿಂದ ಕಲಿಸ್ತಾ ಇದ್ದಾರೆ. ಇದು ಭಾಳ. ಈಗ ನಾ ಇಲ್ಲಿ ಸ್ವಲ್ಪ ನಾ ಇಷ್ಟು ವಯಸ್ಸಾದ್ರೂ ನಾನು ಒಂದು ಸಂಸ್ಕೃತಿ ಅನ್ನುವಂಥ ಸಂಸ್ಕಾರ ಅದರ ಆ ಪೂಜ್ಯರು ಏನೋ ಒಂದು ಸಂಸ್ಕೃತ ಒಂದು ಪಂಡಿತರಾದಾರು. ಇಲ್ಲಿ ಏನೋ ಒಂದು ಕ್ಲಾಸ್ ನಡೆಸಿದ್ರು. ಈ ಸುತ್ತಮುತ್ತಲ ಹಳ್ಳಿನ ಎಲ್ಲ ಮಕ್ಕಳಿಗೆ ಆ ನಮ್ಮ ಭಾರತೀಯ ಸಂಸ್ಕೃತಿ ಸಂಸ್ಕೃತ ಅಳಿಸಿ ಹೋಗ್ಬಾರ್ದು ಅಂತೇಳಿ ಕಲಿಸ್ತಾ ಇದ್ದಾರೆ, ಕ್ಲಾಸ್ ನಡೆಸ್ತಾ ಇದ್ದಾರೆ. ಅದಕ್ಕೂ ನಾನು ಬರ್ಬೇಕಂತ ಹೇಳಿ ಬರ್ ಇಲ್ಲಿ ಬರ್ತಿದ್ನಿ. ಯಾಕಂದ್ರೆ ನನಗೂ ಸಂಸ್ಕೃತ ಕಲಿಬೇಕು. ಇದನ್ನ ನಾ ಕಲಿತಟ್ಟ ಅಲ್ಲ, ಇಲ್ಲಿ ಗುರುಗಳನ್ನ ಒಂದು ನಮ್ಮೂರಾಗೇನು ಅಂದ್ರೆ ಮೆಶೋಡಿಗಾಗೇನು ಒಂದು ಆ ಬ್ಯಾಸಿಗೆ ರಜೆ ಒಳಗೆ ಅಂತ ಒಂದು ಮಕ್ಕಳಿಗೆಲ್ಲ ಆ ಸಂಸ್ಕೃತಿ ಶಬ್ದ ಕಲಿಸ್ಬೇಕು ಅನ್ನೋ ಒಂದು ಅಪೇಕ್ಷೆ ಇತ್ತು. ಇಲ್ಲಿ ಸುತ್ತಮುತ್ತ ಸತ್ತಿಯೂರಿಗೆ, ಹಿಪ್ಪರಗಿ, ಅನೇಕ ಗ್ರಾಮಗಳಲ್ಲಿ ಮಧುರಖಂಡಿ, ಮುಧೋಳ್ ತಕ ಎಲ್ಲ ಆ ಸಂಸ್ಕೃತ ಶಾಲೆ. ಇಲ್ಲೇ ನಾವು ಬಾಜುಕಿದ್ದ ನಮ್ಮೂರಿಗೇನ ಸಂಸ್ಕೃತ ಪಾಠ ಆಗಿಲ್ಲ, ಅದನ್ನ ಮಾಡಿಸ್ಬೇಕಂತ ನನ್ನೊಂದು ಅಪೇಕ್ಷೆಲ್ಲ ನಾನು ಇಲ್ಲಿ ಬರ್ತೀನಿ. ಇನ್ನು ನೋಡ್ರಿ, ನಮಗೂ ಸ್ವಲ್ಪ ಯಾವುದು ಈ ವ್ಯವಹಾರ ಜ್ಞಾನಿಗಳು ಕೆಲಸ ಭಾಳ ಆ ಕಡೆ ಈ ಕಡೆ ಆಗ್ಲಕತ್ತ. ಒಂದು ಸ್ವಲ್ಪ ಕೆಲವು ಕೆಲವೊಂದು ದಿವಸ ಇಲ್ಲಿ ಕ್ಲಾಸಿಗೆ ಬರೋದು ಒಂದು ಸ್ವಲ್ಪ ತೆಪ್ತು ಹೇರಾಪೇರ ಆಯಿತು. ಇರಲಿ, ಆ ಒಂದು ಯೋಗ ನಮಗೂ ಮತ್ತು ಸಿಗಲಿ, ನಮ್ಮಲ್ಲಿ ಮಕ್ಳಿಗೆ ಸಿಗಲಿ ಇನ್ನುವಂಥದ ಹೇಳಿ ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ಕರ್ಸ್ಕೊಂಡು ಇಲ್ಲಿ ತೊದಲುಡಿಯಲ್ಲಿ ಹೇಳಕ್ಕೆ ನಮ್ಮನ್ನ ನಿಂದ್ರಿಸರು. ಇದ ಒಂದು ತೊದಲುಡಿಗಳು ಸಿ ಅಪ್ಪಾಜಿಯವ್ರ ಚರಣಕ್ಕೆ ಅರ್ಪಿಸಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.